ಇಲ್ಲಿ ಕಲ್ಪನೆ ಇಲ್ಲ, ಯಾವುದು ಮನಸ್ಸಿಗೆ ಬೇರೆ ಥರ ಚಿಂತನೆ ಇಲ್ಲ, ಏಕಾಗ್ರತೆ. ಏಕಾಗ್ರತೆ ರಾಮಬಾಣ. ಉಸಿರಾಟ ಮೇಲೆ ಗಮನ ಕೊಡಿ, ಪ್ರಶಾಂತವಾಗಿ ಅದನ್ನು ಕಡೆ ಗಮನ ಕೊಡಿ. ಏಕಾಗ್ರತೆ ಚೆನ್ನಾಗಿರೋದು ಅನುಭವ ಬರ್ತದೆ. ಇದು ಡೈಟಿಂಗ್ ಏನು ಕೊಡೋದಕ್ಕಾಗ್ತಲ್ಲ, ಮಾತ್ರೆ ತಿನ್ಸೋಕ್ಕೂ ಆಗ್ತಲ್ಲ, ಅನುಭವ ಬೇಕು ಬೇಕಾದ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು, ಇನ್ನೊಬ್ಬರು ಕೊಡೋಂಗಿಲ್ಲ, ಪಾರ್ಸಲ್ ಮಾಡೋಂಗಿಲ್ಲ, ಬೇಕಾದಾಗ ಊಟ ಮಾಡ್ಬೋದು, ಬೇಕಾದ್ರೆ. ಬಿಟ್ಬಿಡಿ ಸರ್, ನಮ್ಮ ಖರ್ಚು ಬಿಟ್ಬಿಡಿ. ಕೆಲವು ಕಡೆ ಊಟ ಹೊಟ್ಟೆ ತುಂಬ ಊಟ ಮಾಡ್ಬೋದು, ಪಾರ್ಸಲ್ ಮಾಡೋಂಗಿಲ್ಲ. ತಿರ್ಗಾ ಬೇಕಾದರೆ ಹೋಗಿ ಊಟ ಮಾಡ್ಬೋದು, ಪಾರ್ಸಲ್ ಮಾಡೋಂಗಿಲ್ಲ. ಇದು ಏಕಾಗ್ರತೆ, ದೈವ ಇಚ್ಛೆ, ದೈವ ಅನುಗ್ರಹ ಅಂತ ಹೇಳ್ತಾರೆ ಅಲ್ಲಮ್ಮ. ಅದಕ್ಕೆ ಏಕಾಗ್ರತೆ ಬೇಕಾದರೆ ಮೌನವಾಗಿ ಕುಂತ್ಕೋಬೇಕು ಸ್ವಲ್ಪ ಹೊತ್ತು. ಅದು ಎಲ್ಲ ವಿಶಾಲವಾಗಿ ಎಲ್ಲ ಕಡೆ ಕೆಲಸ ಮಾಡ್ತಾರೆ. ನಮ್ಮ ಹೊಟ್ಟೆ ತುಂಬಿಸ್ಕೊಂಡು ಬೇರೆಯವ್ರ ಹೊಟ್ಟೆನೂ ತುಂಬಿಸ್ತಾ ಇದೆ ಅದು. ಏಕಾಗ್ರತೆ ಹಾಗೆ. ನಮ್ಮ ಹೊಟ್ಟೆ ತುಂಬಿದ ಮೇಲೆ ಬೇರೆ ಕೆರೆಗಳಿಗೂ ನೀರು ಹೋಗುತ್ತೆ. ಇದು ಮೊದಲು ನಾವು ತುಂಬಿಸ್ಕೊಂಡು ಬೇರೆಯವ್ರಿಗೆ ಕೊಡಬೇಕು ಅಂತ ಹೇಳ್ತಾರೆ ಗುರುಗಳು. ಆ ರೀತಿ ಹೋಗುತ್ತದೆ ಧಾರಾಕಾರವಾಗಿ. ಯಾವಾಗ ನಮಗೆ ಬೇಕೋ ಆವಾಗ ಸುಮ್ಮನೆ ಮೌನವಾಗಿದ್ದು ಉಸಿರಾಟದ ಕಡೆ ಗಮನ ಕೊಡಿ, ಬೇಕಾದ್ರೆ ಸೇರಿಸ್ಕೊಳ್ಳಿ. ಅಖಂಡತ್ವ ಅಲ್ಲಿ ಗೋಚರವಾಗುತ್ತೆ. ಅದರಲ್ಲೇ ಬ್ರಹ್ಮಜ್ಞಾನ, ಸಾಕ್ಷಾತ್ಕಾರ, ಮುಕ್ತಿ, ಸ್ವಾಮಿಯವರು ಏನೇನು ಹೇಳಿದರೆ ಅದೆಲ್ಲ ಬರುತ್ತೆ. ಬಫೆ ಟೈಪು, ಯಾವ್ದು ಬೇಕೋ ನಮ್ಮ ಆರೋಗ್ಯಕ್ಕೆ ನೋಡ್ಕೊಂಡು ತಗೋಬೋದು. ಜಾಸ್ತಿ ಬೇಕಾಗಿದೆ ನಮಗೆ ಎಷ್ಟು ಬೇಕೋ ಅಷ್ಟು, ಉಳಿದಿದ್ದೆಲ್ಲ ಬೇರೆಯವ್ರಿಗಾಗಲಿ ಅಂತ ಭಾವನೆ ಇರಬೇಕು. ಅದು ತಿಳ್ಕೊಂಡಿರೋರ್ಗಾಗುತ್ತೆ, ತಿಳಿದವ್ರಿಗೂ ಊಟ ಸಿಗುತ್ತೆ. ಊಟ ಕೇಳೋರಿಗೂ ಸಿಗುತ್ತೆ, ಕೇಳ್ದವ್ರಿಗೂ ಸಿಗುತ್ತೆ. ಬಂತಿ ಊಟ ಥರ ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ಎಲ್ಲರಿಗೂ ಒಳ್ಳೇದಾಗಿ ಹೋಗ್ಬೇಕು ಅಂತ ಎಲ್ಲರಿಗೂ ತೊಂದರೆ ಆಗ್ತದೆ.